ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕುರ್ಚಿ ಕಿತ್ತಾಟದಲ್ಲಿ ಈಗ siddaramaiah ಅವರನ್ನೇ ಒಬ್ಬಂಟಿ ಮಾಡಿದ್ದಾಗಿದೆ. ಅತಿ ದೊಡ್ಡ ಬೆಳವಣಿಗೆ ರಾತ್ರೋ ರಾತ್ರಿ ನಡೆದಿದೆ. ಇಲ್ಲಿಯವರೆಗೂ siddaramaiah ಅವರ ಉತ್ತರಾಧಿಕಾರಿ ಅಂತ ಹೇಳಲಾಗ್ತಾ ಇದ್ದ satish jarkiholi ಜೊತೆ dk shivakumar ರಾತ್ರಿ ಅಜ್ಞಾತ ಸ್ಥಳದಲ್ಲಿ ಸೀಕ್ರೆಟ್ ಮೀಟಿಂಗ್ ಒಂದನ್ನು ನಡೆಸಿದ್ದಾರೆ. ಇನ್ನೊಂದು ಕಡೆ priyank kharge siddaramaiah ವಿರುದ್ಧವಾಗಿ ಪರೋಕ್ಷವಾದ ಹೇಳಿಕೆಗಳನ್ನು ಕೊಡ್ತಾ, ಒಬ್ಬರಿಂದ ಪಕ್ಷ ಅಲ್ಲ, ಪಕ್ಷದಿಂದ ಎಲ್ಲವೂ ಸಿಕ್ಕಿದೆ, ಪಕ್ಷ ಮೊದಲಿಂದನೂ ಇದೆ, ಮುಂದೆ ಕೂಡ ಇರುತ್ತೆ, ಅವರಿಗೆ ಪಕ್ಷ ಸ್ಥಾನಮಾನವನ್ನು ಕೊಟ್ಟಿದೆ ಅನ್ನೋ ಮಾತುಗಳನ್ನಾಡ್ತಾ ಇರೋದನ್ನ ನೋಡ್ತಾ ಇದ್ರೆ dk shivakumar ಅವರನ್ನ ಮೂಲೆ ಗುಂಪು ಮಾಡೋಕೆ ಹೋಗಿದ್ದ siddaramaiah ಅವರನ್ನೇ ಎಲ್ಲರೂ ಸೇರಿ ಮೂಲೆ ಗುಂಪನ್ನ ಮಾಡೋ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಆದಷ್ಟು ಹೈಕಮಾಂಡ್ಗೆ ಹೆಚ್ಚಿನ ಕೆಲಸವನ್ನ ಕೊಡದೆ ಎಲ್ಲವನ್ನ ಸುಲಭ ಮಾಡಿಕೊಡೋಕೆ ಡಿ ಕೆ ನಿಂತಿದ್ದಾರೆ. ಹಾಗಾದ್ರೆ ಸಿ ಎಂ siddaramaiah ಅವರ ಸುತ್ತ ಡಿ ಕೆ ಬ್ರದರ್ಸ್ ನಿರ್ಮಾಣ ಮಾಡ್ತಾ ಇರೋ ಡಿ ಕೆ ಜಾರಕಿಹೊಳಿ ಖರ್ಗೆ ಕೋಟೆ ಹೇಗಿದೆ? ಈ ಕೋಟೆಯನ್ನ ಭೇದಿಸೋಕೆ ಯಾವುದೇ ನಾಯಕರ ಕೈಯಲ್ಲೂ ಆಗಲ್ಲ ಅನ್ನೋದನ್ನ ಹೇಳ್ತಾ ಇರೋದು ಯಾಕೆ? ಇಲ್ಲಿ ಡಿ ಕೆ ಬ್ರದರ್ಸ್ ಆಟ ಏನು? ಹೈಕಮಾಂಡ್ ಮೌನಕ್ಕೆ ಶರಣಾಗಿ ಕೂತ್ಕೊಂಡಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಲ್ಲಿಯವರೆಗೂ ಕುರ್ಚಿ ಕಿತ್ತಾಟದಲ್ಲಿ siddaramaiah ಹೊಸ ಹೊಸ ದಳಗಳನ್ನ ಉರುಳಿಸ್ತಾನೆ ಇದ್ರು. ಅದರಲ್ಲಿ ನಿನ್ನೆ ಹೈಕಮಾಂಡ್ಗೆ ಅಹಿಂದ ಅನ್ನೋ ಒಂದು ಪತ್ರವನ್ನ ಬರೆದು siddaramaiah ಎಲ್ಲ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತರ ಸಮರ್ಥ ನಾಯಕ, ಹಾಗಾಗಿ ಅವರೇ ಸಿ ಎಂ ಆಗಿರ್ಬೇಕು ಅಂತ ಹೇಳಲಾಗಿತ್ತು, ಅದರಲ್ಲಿ ಬರೆಯಲಾಗಿತ್ತು. ಅದು ಯಾರು ಬರೆಸಿರ್ತಾರೆ ನಾನು ಹೇಳಬೇಕಾಗಿಲ್ಲ, ಬರೆದಿರೋದು ಆದರೆ ಒಬ್ಬರು ಮಹಿಳೆ. ಈಗಾಗಲೇ siddaramaiah ಎರಡು ದಿನಗಳಿಂದ ನನ್ನದೇನು ಇಲ್ಲಪ್ಪ, ಹೈಕಮಾಂಡ್ ರಾಜೀನಾಮೆಯನ್ನ ಕೊಡು ಅಂದ್ರೆ ಕೊಡ್ತೀನಿ ಅಂತ ಮಾಧ್ಯಮಗಳ ಮುಂದೆ ಹೇಳ್ತಾನೆ ಇದ್ದಾರೆ. ಆದರೆ ಮತ್ತೊಂದು ಕಡೆ ದಲಿತ ಅನ್ನೋ ಅಸ್ತ್ರವನ್ನ ಜಿ ಪರಮೇಶ್ವರ್ ಕಡೆಯಿಂದ ಬಳಸೋ ತಯಾರಿಯನ್ನ ಮಾಡಿಕೊಳ್ತಾ ಇದ್ರು. ಇಲ್ಲಿ siddaramaiah ಅವರಿಗೆ ಸಿ ಎಂ ಸ್ಥಾನವನ್ನ ಬಿಟ್ಟು ಕೊಡೋಕೆ ಪ್ರಾಬ್ಲಮ್ ಆಗ್ತಾ ಇಲ್ಲ. ಅದನ್ನ ಡಿ ಕೆ shivakumarಗೆ ಬಿಟ್ಟು ಕೊಡೋದ್ರಲ್ಲಿ ಏನೋ ನೋವಾಗ್ತಾ ಇದೆ ಅನ್ನೋದು ಮಾತ್ರ ಗೊತ್ತಾಗತ್ತೆ. ಅದರಲ್ಲೂ ಎಷ್ಟೋ ಸಲ ಅವರ ಮಾತುಗಳು ಕೂಡ ಅದನ್ನೇ ಹೇಳ್ತಾ ಇವೆ. ಅದಕ್ಕಾಗಿ ಉತ್ತರ ಕರ್ನಾಟಕ ಮತ್ತು ಬೆಳಗಾವಿಯಲ್ಲಿ ಪ್ರಾಬಲ್ಯವನ್ನು ಹೊಂದಿರೋ satish jarkiholi ಅವರನ್ನ ಮುಂದಿಟ್ಕೊಂಡು ದಾಳವಾಗಿ siddaramaiah ಬಳಸಿಕೊಳ್ತಾ ಇದ್ರು. ಆಗಾಗ satish jarkiholi ಹೈಕಮಾಂಡ್ ಬಳಿಗೆ ಹೋಗಿ dk shivakumar ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಅವಧಿ ಮುಕ್ತಾಯ ಆಗಿ ಹೋಗಿದೆ, ಅದನ್ನ ತೆರವುಗೊಳಿಸಿ ಹಿಂದುಳಿದ ನಾಯಕರಿಗೆ ಕೊಡಬೇಕು ಅನ್ನೋದನ್ನ ಕೇಳ್ತಾ ಇದ್ರು. ಒಂಥರ ಪರೋಕ್ಷವಾಗಿ ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬೇಕು ಅನ್ನೋದನ್ನ ಕೇಳ್ತಾ ಇದ್ರು. ಅದರ ಜೊತೆಗೆ ಪಕ್ಷದ ನಿಯಮಗಳ ಪ್ರಕಾರ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದು ಇದೆ. ಆದ್ರೂ ಡಿ ಕೆ shivakumarಗೆ ಯಾಕೆ ಮೂರು ಹುದ್ದೆಗಳು ಇರಬೇಕು ಅನ್ನೋದನ್ನ ಮಾತನಾಡ್ತಾ ಇದ್ರು. ಆದ್ರೆ ಇಲ್ಲಿ satish jarkiholi ತುಂಬಾ ಸಲ ಹಾಗೆ ಮಾತನಾಡಿರೋದನ್ನ ಸರಿಯಾಗಿ ಗಮನ ಇಟ್ಟು ನೋಡೋಕೆ ಹೋದ್ರೆ, ಯಾವಾಗ D K Shivakumar C M ಕುರ್ಚಿಯ ವಿಚಾರವನ್ನ ಮಾತಾಡೋಕೆ ಮುಂದಾಗ್ತಾರೋ ಆಗ ಇಂತಹ ಬೇಡಿಕೆಯನ್ನ ಇಟ್ಕೊಂಡು ಜಾರಕಿಹೊಳಿ ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿಯನ್ನ ಮಾಡ್ತಾ ಇದ್ರು. ಹಾಗಂತ ಇಲ್ಲಿ ಇದನ್ನೆಲ್ಲ satish jarkiholi ಮಾಡ್ತಾ ಇದ್ರ ಅಂದ್ರೆ ಖಂಡಿತ ಇಲ್ಲ.
ಆ ಆಸೆಗಳು ಸತೀಶ್ ಜಾರಕಿಹೊಳಿಗೆ ಇದ್ರು ಅದಕ್ಕೆ ಒಂದಷ್ಟು ಪುಷ್ಟಿಯನ್ನು ಕೊಟ್ಟು ಅದಕ್ಕೆ ಗೊಬ್ಬರ ನೀರು ಎಲ್ಲವನ್ನ ಹಾಕಿ ಮತ್ತಷ್ಟು ಆಸೆಯನ್ನು ತುಂಬಿ ಕಳಿಸ್ತಾ ಇದ್ದದ್ದು ಮಾತ್ರ siddaramaiah ಅನ್ನೋದು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದರ ಜೊತೆಗೆ ದಲಿತಾಸ್ತ್ರವನ್ನು ಬಳಕೆ ಮಾಡೋಕೆ ಪರಮೇಶ್ವರ್, ಕೆ ಎನ್ ರಾಜಣ್ಣ ಅವರನ್ನ ಬಳಕೆ ಮಾಡಿಕೊಂಡು ಸಿ ಎಂ ಕುರ್ಚಿಗೆ ಕುತ್ತು ಬಂದಾಗ ಮಾತಾಡೋಕೆ ಮುಂದೆ ಬಿಡ್ತಾ ನನಗೇನು ಗೊತ್ತಿಲ್ಲ ಅನ್ನೋ ಹಾಗೆ ಇರ್ತಾ ಇದ್ದದ್ದು ನಮ್ಮ ಅಚ್ಚುಮೆಚ್ಚಿನ ನಾಯಕ ಸಿ ಎಂ siddaramaiah. ಆದರೆ ನಾಟಕ ಅನ್ನೋದು ಬಹಳಷ್ಟು ದಿನ ನಡೆಯಲ್ಲ ನೋಡಿ. ಅದನ್ನ ಯಾಕೋ siddaramaiah ಅರ್ಥ ಮಾಡ್ಕೊಳ್ಳಿಲ್ಲ ಅನ್ಸುತ್ತೆ. ಅದರಲ್ಲೂ ಇನ್ನೊಬ್ಬರನ್ನ ಅಡ್ಡ ಇಟ್ಕೊಂಡು ಅಧಿಕಾರವನ್ನು ಉಳಿಸಿಕೊಳ್ತೀನಿ ಅಂತ ಭ್ರಮೆಯಲ್ಲಿದ್ದ siddaramaiahಗೆ ಈಗ dk shivakumar ಮುಟ್ಟಿ ನೋಡಿಕೊಳ್ಳೋ ಹಾಗೆ ಮಾಡಿದ್ದಾರೆ. ಅದು ಒಂದು ರಾತ್ರಿಯಲ್ಲಿ. ರಾತ್ರೋರಾತ್ರಿ satish jarkiholi ಅವರನ್ನ ಅಜ್ಞಾತ ಸ್ಥಳದಲ್ಲಿ dk shivakumar ಭೇಟಿಯನ್ನ ಮಾಡಿ ಮಾತುಕತೆಗಳನ್ನು ನಡೆಸಿದ್ದಾರೆ. ಇದು congress ಪಕ್ಷದ ಒಳಗೆ ಕುರ್ಚಿ ಕಿತ್ತಾಟಕ್ಕೆ ಹೊಸ ತಿರುವನ್ನ ಕೊಡ್ತಾ ಇದೆ. ಜೊತೆಗೆ ಇಲ್ಲಿಯವರೆಗೂ ಯಾರನ್ನ siddaramaiah ಇಟ್ಕೊಂಡು ಆಟವನ್ನ ಆಡ್ತಾ ಇದ್ರೋ ಅವರನ್ನೇ ಡಿ ಕೆ ಭೇಟಿಯನ್ನ ಮಾಡಿ ಒಂದಷ್ಟು ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಂತ ಡೀಲ್ ಅಂದ ತಕ್ಷಣ ಯಾವುದೋ ದುಡ್ಡಿನ ಡೀಲೋ ಇಲ್ಲ ಕುದುರೆ ವ್ಯಾಪಾರ, ಕತ್ತೆ ವ್ಯಾಪಾರ ಅಂದ್ಕೊಳ್ಳೋಕೆ ಹೋಗಬೇಡಿ. ಈ ಡೀಲ್ ಮುಂದೆ ರಾಜ್ಯದಲ್ಲಿ congress ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋದಕ್ಕೂ ಸಹಾಯ ಆಗಬೇಕು ಅನ್ನೋ ಹಾಗೆ ಮಾಡಿಕೊಳ್ಳೋ ಚಿಂತನೆಯನ್ನ ಮಾಡಿರೋದು. ಇಲ್ಲಿ ಸತೀಶ್ ಜಾರಕಿಹೊಳಿಗೆ ಬೇಕಾಗಿರೋದು ಸಿ ಎಂ ಪಟ್ಟ ಅಲ್ಲ, ಬದಲಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ. ಅದು siddaramaiah ಸಿ ಎಂ ಆದ್ರೆ ಅವರಿಗೇನು, ಇಲ್ಲ ಅಂದ್ರೆ D K Shivakumar C M ಆದ್ರೆ ಏನು? ಮೊದಲು ಅಂದ್ರೆ siddaramaiah ಸಿ ಎಂ ಪಟ್ಟವೇ ನಿಮಗೆ ಸಿಗುತ್ತೆ ಅನ್ನೋ ಹಾಗೆ ಆಕಾಶವನ್ನು ಅವರಿಗೆ ತೋರಿಸ್ತಾ ಇದ್ರು. ಅದನ್ನ satish jarkiholi ನಂಬಿದ್ರೋ ಏನೋ. ಈಗ ಅಸಲಿ ವಿಚಾರ ರಿವೀಲ್ ಆಗ್ತಾ ಇದೆ. ಅಧಿಕಾರ ಹಂಚಿಕೆಯ ಮಾತುಕತೆಗಳು ಮೊದಲೇ ಆಗಿದ್ವು. ಅದರ ಪ್ರಕಾರ ಡಿ ಕೆ ಶಿಗೆ ಸಿ ಎಂ ಪದವಿಯನ್ನ ಕೊಡ್ತೀವಿ, ಆದರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅನ್ನೋದನ್ನ mallikarjun kharge ಹೇಳಿದ್ರು. K J George D K ಜೊತೆ ಮೀಟಿಂಗ್ ಮಾಡಿದ್ದಾಗ ಅದನ್ನೇ ಹೇಳಿದ್ರು. ಅದಾದ ನಂತರ rahul gandhi ಮತ್ತು sonia gandhi ಪ್ರಿಯಾಂಕ್ ಖರ್ಗೆಯ ಮೂಲಕ ಅದೇ ಸಂದೇಶವನ್ನು ರವಾನೆ ಮಾಡಿದ್ರು. ಅದರ ಜೊತೆಗೆ ಸಿ ಎಂ siddaramaiah ಅವರಿಗೂ ಒಂದಷ್ಟು ಸಂದೇಶವನ್ನು ರವಾನೆ ಮಾಡಿದ್ರು. ಅದೇ ಕಾರಣಕ್ಕೆ siddaramaiah ಬಾಕಿ ಇರೋ ಎಲ್ಲ ಕಡತಗಳಿಗೆ ಸಹಿಯನ್ನ ಹಾಕೋಕೆ ತೆಗೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಅದರ ಜೊತೆಗೆ ಮಾಧ್ಯಮಗಳ ಮುಂದೆ ಮಾತಾಡಿದ್ದ priyank kharge D C M D K ಶಿವಕುಮಾರ್ಗೆ ಸದ್ಯದಲ್ಲೇ ಒಂದು ಶುಭ ಸುದ್ದಿ ಬರುತ್ತೆ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಅರ್ಥ ಆಗಿದ್ದು ಒಂದೇ, D K Shivakumar C M ಆಗ್ತಾರೆ, ಅದು ಒಂದಷ್ಟು ದಿನಗಳು ತಡ ಆಗಬಹುದು ಅಷ್ಟೇ ಅಂತ. ಇದು ಸಾಮಾನ್ಯ ಜನರಿಗೆ ಅರ್ಥ ಆದ್ಮೇಲೆ ಮಂತ್ರಿಯಾಗಿರೋ satish jarkiholi ಅವರಿಗೆ ಅರ್ಥ ಆಗದೇ ಇರುತ್ತಾ? ಅವರಿಗೂ ಅರ್ಥ ಆಗಿತ್ತು. ಅದೇ ಕಾರಣಕ್ಕೆ ಡಿ ಕೆ ಬ್ರದರ್ಸ್ ನೇರವಾಗಿ ಬಂದು ಎಲ್ಲವನ್ನ ಮರೆತು ಭೇಟಿ ಮಾಡೋಕೆ ಹೇಳಿದ್ರು. ಮನೆಯ ಹತ್ತಿರ ಬಂದ್ರೆ ಮಾಧ್ಯಮದವರ ಕಾಟ ಅಂತ ಯಾವುದೋ ಅಜ್ಞಾತ ಸ್ಥಳದಲ್ಲೇ ರಹಸ್ಯವಾಗಿ ಭೇಟಿಯನ್ನ ಮಾಡಿಕೊಂಡು ಮುಂದೆ ನಾವಿಬ್ಬರು ರಾಜ್ಯದಲ್ಲಿ ಹೇಗೆ ಆಡಳಿತವನ್ನು ನಡೆಸಬೇಕು, ಯಾವ ಹುದ್ದೆ ಯಾರಿಗೆ ಇರಬೇಕು ಅನ್ನೋ ಒಂದಷ್ಟು ಮಾತುಕತೆಗಳನ್ನ ನಡೆಸಿಕೊಂಡಿದ್ದಾರೆ. ಅದರ ಜೊತೆಗೆ ಈ ಇಬ್ಬರು ನಾಯಕರು ಒಂದಾಗಿದ್ದೇ ಆದ್ರೆ ರಾಜ್ಯದಲ್ಲಿ ಮುಂದಿನ ಬಾರಿ congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಅವರಿಗೆ ಬೇಕಾದ ಹುದ್ದೆಗಳನ್ನು ಪಡೆದುಕೊಳ್ಳಬಹುದು ಅನ್ನೋ ಲೆಕ್ಕಾಚಾರವನ್ನ ಹಾಕಿ ಮಾತುಕತೆಗಳನ್ನ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಯಾಕಂದ್ರೆ satish jarkiholi ಪ್ರಬಲ ನಾಯಕ ಮತ್ತೆ ಮೂವತ್ತರಿಂದ ನಲವತ್ತು ಶಾಸಕರನ್ನು ಒಗ್ಗೂಡಿಸುವ ಬಲವನ್ನು ಹೊಂದಿರೋ ನಾಯಕ. ಅವರನ್ನ ಬಿಟ್ಟರೆ congress ಪಕ್ಷದಲ್ಲಿ ನಾಲ್ಕು ಇಲ್ಲ ಐದು ಜನರನ್ನ ಒಂದೆಡೆ ಸೇರಿಸುವ ನಾಯಕರಿರಬಹುದು ಅಷ್ಟೇ. ಇಷ್ಟು ದೊಡ್ಡ ಮಟ್ಟದ ಶಾಸಕರ ಬೆಂಬಲ ಪಡೆಯುವ ನಾಯಕರು ಅಲ್ಲಿ ಸಿಗಲ್ಲ. ಅದೇ ಕಾರಣಕ್ಕೆ ಈಗ ಆನೆಯನ್ನೇ ಹೊಡೆಯೋಕೆ ಡಿ ಕೆ ಬ್ರದರ್ಸ್ ಕೈ ಹಾಕಿ ಸತೀಶ್ ಜಾರಕಿಹೊಳಿಯನ್ನು ಆನೆಯನ್ನ ತಮ್ಮ ಬಣಕ್ಕೆ ಸೇರಿಸಿಕೊಳ್ಳೋಕೆ ನೋಡಿದ್ದಾರೆ. ಅಲ್ಲೇ ಸೇರಿಸಿಕೊಂಡಾಗಿದೆ ಅಂದ್ಕೊಳ್ಳಿ. ಅಲ್ಲಿಗೆ ನಮಗೆ ಸಿಗಬೇಕಾದ ಅಧಿಕಾರ ಸಿಕ್ಕರೆ ಸಾಕು, ಅದು siddaramaiah ಕಡೆಯಿಂದ ಆದ್ರೇನು, ಇಲ್ಲ ಅಂದ್ರೆ ಡಿ ಕೆ ಕಡೆಯಿಂದ ಆದ್ರೆ ಏನು ಅನ್ನೋ ನಿರ್ಧಾರವನ್ನ satish jarkiholi ಮಾಡಿದ್ದಾರೆ. ಇನ್ನುಳಿದ ನಾಯಕರಿಗೆ ಒಂದೊಂದು ಮಂತ್ರಿ ಪದವಿ ಬೇಕು, ಇನ್ನು ಮುಂದೆ ಅವರು ಕೂಡ ಓಡೋಡಿ ಬರ್ತಾರೆ ಅನ್ನೋದೇ ವಾಸ್ತವ. ಯಾಕಂದ್ರೆ ಹಿರಿಯ ನಾಯಕರು ಅಂತ ಪರಮೇಶ್ವರ್ ಇದ್ದಾರೆ, ಅವರಿಗೆ ಒಂದು ಮಂತ್ರಿ ಪದವಿ ಕೊಟ್ರೆ ಸಾಕು, ಅವರು ಯಾವುದೇ ಕಾರಣಕ್ಕೂ ಹೈಕಮಾಂಡ್ ವಿರುದ್ಧ ಮಾತಾಡೋ ಧೈರ್ಯವನ್ನ ಮಾಡಲ್ಲ. ಎಂ ಬಿ ಪಾಟೀಲ್ ಐದು ಶಾಸಕರನ್ನ ಸೇರಿಸಿ ಹೋರಾಟವನ್ನ ಮಾಡೋ ಪ್ರಯತ್ನವನ್ನು ಮಾಡಲ್ಲ, ಆ ತಾಕತ್ತು ಅವರಿಗಿಲ್ಲ. ಅವರಿಗೂ ಒಂದು ಮಂತ್ರಿ ಪದವಿ ಕೊಟ್ರೆ ಆರಾಮಾಗಿರ್ತಾರೆ. ಹಿಂಗಿದ್ದಾಗ siddaramaiah ಅವರೇ ಸಿ ಎಂ ಆಗಿ ಮುಂದುವರಿಬೇಕು ಅಂತ, ಆಗ ಮಾತ್ರ ಮಂತ್ರಿ ಆಗ್ತೀನಿ, ಇಲ್ಲ ಅಂದ್ರೆ ನಾನು ರಾಜೀನಾಮೆಯನ್ನೇ ಕೊಟ್ಟು ಬಿಡ್ತೀನಿ ಅಂತ ಹೇಳೋ ಶಾಸಕರು ಅದೆಷ್ಟು ಜನರಿದ್ದಾರೆ ಅಂತ ಹುಡುಕಿದ್ರು ಇವತ್ತಿನ ರಾಜಕಾರಣದಲ್ಲಿ ನಮಗೆ ಸಿಗಲ್ಲ ಬಿಡಿ. ಇನ್ನು ಇವತ್ತು ರಾತ್ರಿ satish jarkiholi ಮನೆಯಲ್ಲಿ ಸಿದ್ದು ಬಣದ ಡಿನ್ನರ್ ಮೀಟಿಂಗ್ ನಡಿಬೇಕಿತ್ತು. ಯಾವಾಗ satish jarkiholi ಜೊತೆ ಮಾತುಕತೆಗಳನ್ನ dk shivakumar ನಡೆಸಿದ್ರೋ, ಇದ್ದಕ್ಕಿದ್ದ ಹಾಗೆ ಆ ಡಿನ್ನರ್ ಮೀಟಿಂಗ್ ಕೂಡ ಕ್ಯಾನ್ಸಲ್ ಆಗಿ ಹೋಗಿದೆ. ಅಲ್ಲಿಗೆ siddaramaiah ಅವರ ದೊಡ್ಡ ಅಸ್ತ್ರವೇ ಡಿ ಕೆ ಕಡೆಗೆ ಹೋಗಿದ್ದಾಯ್ತು. ಇದು ಒಂದು ರೀತಿಯ ಹೊಡೆತ ಆದ್ರೆ, ಇನ್ನೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆಯ ಪುತ್ರ ಮರಿ ಖರ್ಗೆ ಈಗ ನೇರವಾಗಿ ಮಾಧ್ಯಮಗಳ ಮುಂದೆ ಒಬ್ಬ ವ್ಯಕ್ತಿಯಿಂದ ಪಕ್ಷ ಅಲ್ಲ, ಪಕ್ಷದಿಂದ ವ್ಯಕ್ತಿ, ಪಕ್ಷಕ್ಕಾಗಿ ಅವರು ಮಾಡಬೇಕಾಗಿದ್ದನ್ನ ಮಾಡಿದ್ದಾರೆ, ಪಕ್ಷ ಅವರಿಗೆ ಕೊಡಬೇಕಾಗಿರೋದಕ್ಕಿಂತ ಹೆಚ್ಚಾಗಿ ಕೊಟ್ಟಿದೆ. ಆದ್ರೂ ನಾನಿದ್ರೆ ಮಾತ್ರ ಪಕ್ಷ ಅಂದ್ರೆ ಆಗಲ್ಲ. ಪಕ್ಷ ಅವರು ಬರೋದಕ್ಕೂ ಮೊದಲು ಇತ್ತು, ಅವರು ಬಂದ ಮೇಲೂ ಇದೆ, ಮುಂದೆ ಕೂಡ ಇರುತ್ತೆ. ಇಲ್ಲಿ ಪಕ್ಷದ ಕಾರ್ಯಕರ್ತರು ಮಾತ್ರ ಯಾವಾಗ್ಲೂ ಇರೋರು ಅಂತ ಖಡಕ್ ಆಗಿ ಮಾತಾಡ್ತಾ ಇದ್ದಾರೆ. ಆದ್ರೂ priyank kharge ದೆಹಲಿಯಲ್ಲಿ rahul gandhi ಮತ್ತು sonia gandhiಯನ್ನ ಭೇಟಿ ಮಾಡಿ ಬಂದ ಮೇಲೆ, ಅಲ್ಲಿಂದ ಸಂದೇಶವನ್ನು ಹೊತ್ತು ತಂದ ಮೇಲೆ ಮಾತಿನ ವರಸೆಯೇ ಬದಲಾಗಿ ಹೋಗಿದೆ. ಅಲ್ಲಿಗೆ siddaramaiah ಅವರ ಅಹಿಂದ ಅಸ್ತ್ರವನ್ನೇ ಡಿ ಕೆ ಬ್ರದರ್ಸ್ ಟಾರ್ಗೆಟ್ ಮಾಡಿ siddaramaiah ಅವರಿಗೆ ಅದೇ ಅಸ್ತ್ರದ ಮೂಲಕ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ satish jarkiholi ಹಿಂದುಳಿದ ವರ್ಗಗಳ ನಾಯಕ ಅನ್ನಿಸಿಕೊಂಡವರು, dk shivakumar Vokkaliga ನಾಯಕ ಅನ್ನಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ mallikarjun kharge ಪುತ್ರ priyank kharge ದಲಿತ ನಾಯಕ ಮತ್ತು ಮುಸಲ್ಮಾನರನ್ನ ಓಲೈಕೆ ಮಾಡೋ ನಾಯಕ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಸಿದ್ದು ಅಹಿಂದ ಕೋಟೆಯನ್ನ ಅಹಿಂದ ಅನ್ನೋ ಅಸ್ತ್ರವನ್ನ ಬಳಸಿ ಡಿ ಕೆ ಉರುಳಿಸ್ತಾ ಇದ್ದಾರೆ. ಇನ್ನೇನಿದ್ರು ಶನಿವಾರ ಮತ್ತು ಭಾನುವಾರ siddaramaiah ಮತ್ತು dk shivakumar ಇಬ್ಬರನ್ನ ಮುಖಾಮುಖಿಯಾಗಿ ಕೂರಿಸಿ ಹೈಕಮಾಂಡ್ ಮಾತಾಡಿ ಬೀಳ್ಕೊಡುಗೆಯನ್ನ ಕೊಡೋದು ಯಾವಾಗ ಅನ್ನೋ ಸಮಯವನ್ನ ನಿಗದಿ ಮಾಡಬೇಕು ಅಷ್ಟೇ.
ಇಲ್ಲಿ ಡಿ ಕೆ ಮತ್ತು ಹೈಕಮಾಂಡ್ ಈಗ ಯೋಚನೆ ಮಾಡಿರೋ ರೀತಿ satish jarkiholi, dk shivakumar ಮತ್ತು priyank kharge ಎಲ್ಲ ಜಾತಿಯ ಮತಗಳನ್ನು ಒಗ್ಗೂಡಿಸಿ ಮುಂದಿನ ಬಾರಿ ಚುನಾವಣೆಯಲ್ಲೂ ಗೆಲ್ಲೋಕೆ ಸುಲಭ ಆಗುತ್ತೆ ಅಂತ. ಹಾಗಂತ ಮುಂದಿನ ಚುನಾವಣೆಗೆ ಇಷ್ಟೇ ಸಾಕಾಗತ್ತಾ ಆ ಪಕ್ಷ ಗೆಲ್ಲೋದಕ್ಕೆ ಅನ್ನೋದನ್ನ ಜನರು ಯೋಚನೆ ಮಾಡಿಕೊಳ್ತಾರೆ. ಆದರೂ ಡಿ ಕೆ ಬ್ರದರ್ಸ್ ಕೊಡ್ತಾ ಇರೋ ಏಟು siddaramaiah ಅವರಿಗೆ ಜೀವನದಲ್ಲಿ ನೆನಪನ್ನ ಇಟ್ಟುಕೊಳ್ಳೋ ಹಾಗೆ ಮಾಡೋದು ಮಾತ್ರ ನಿಜ. ಇಲ್ಲಿ ಹಾಗೆ ಸುಮ್ಮನೆ ಒಂದು ಸಲ ಯೋಚನೆ ಮಾಡಿ, D K Shivakumar C M ಆಗ್ತಾರೆ, Satish Jarkiholi K P C C ಅಧ್ಯಕ್ಷ ಆಗ್ತಾರೆ, ಪ್ರಿಯಾಂಕ್ ಖರ್ಗೆಗೆ ಒಂದು ಡಿ ಸಿ ಎಂ ಸ್ಥಾನವನ್ನ ಕೊಡ್ತಾರೆ ಅನ್ನೋ ಫಾರ್ಮುಲಾ ಮಾಡಿದ್ದೇ ಆದ್ರೆ siddaramaiah ಮೂಲೆ ಗುಂಪಾಗಿ ಹೋಗ್ತಾರೆ ಅನ್ನೋದು ನಿಜಾನ ಇಲ್ವಾ ಅನ್ನೋದನ್ನ ಯೋಚನೆ ಮಾಡಿ. ಅದನ್ನೇ ಈಗ ಹೈಕಮಾಂಡ್ ಕೂಡ ಯೋಚನೆಯನ್ನ ಮಾಡಿರುತ್ತೆ. ಅಂತೂ ಇಂತೂ ಅಹಿಂದ ಹೆಸರಲ್ಲಿ ಕೋಟೆಯನ್ನ ಕಟ್ಟಿದ್ದೀನಿ ಅಂತ ಬೀಗ್ತಾ ಇದ್ದ ಸಿದ್ದು ಕೋಟೆಯನ್ನೇ ಡಿ ಕೆ ಬ್ರದರ್ಸ್ ಈಗ ಕಬ್ಜಾ ಮಾಡಿಕೊಂಡಿದ್ದಾರೆ. ಮುಂದೆ siddaramaiah ಅವರಿಗೆ ಬೇರೆ ದಾರಿಯೇ ಇಲ್ಲ. ಏನಿದ್ರು ಅವರೇ ರಾಜೀನಾಮೆಯನ್ನ ಕೊಟ್ಟು ನನಗೆ ವಯಸ್ಸಾಯ್ತು, ನಾನು ರಾಜಕೀಯದಿಂದ ನಿವೃತ್ತಿಯನ್ನು ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀನಿ ಅಂತ ಹೇಳಿ ಹೂವಿನ ಹಾರವನ್ನ ಹಾಕಿಸ್ಕೊಂಡು ರಾಜಕೀಯ ನಿವೃತ್ತಿ ತಗೋಬೇಕು ಅಷ್ಟೇ. ಇದು ಗೆಳೆಯರೆ, siddaramaiah ಅವರಿಗೆ dk shivakumar ಕೊಡ್ತಾ ಇರೋ ದೊಡ್ಡ ಹೊಡೆತದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.